ಕರೆಕ್ಟ್.
ತುಂಬಾ ಹೈಜಿನಿಕ್ ಆಗಿದೆ.
ಹ್ಮ್ ಹ್ಮ್
ಫುಡ್ ಲೈಸೆನ್ಸ್ ಎಲ್ಲ ಇದೆ.
ಓಕೆ ಓಕೆ
ಎಲ್ಲ ಶುದ್ಧವಾಗಿ ಮಾಡ್ತಾ ಇದ್ದಾರೆ. ಅದೇ ನೋಡ್ಬೇಕು, ತುಂಬಾ ಜನ ಬರ್ತಾ ಇದ್ದಾರೆ.
ಹೌದು.
ಊಟಕ್ಕೆ ಅಂತಂದ್ರೆ ಪರೋಟ, ತಿಂಡಿ ಅಂತ ಬಂದಾಗ ದೋಸೆ, ಇಡ್ಲಿ, tatte idli ಎಲ್ಲಾನು ಚೆನ್ನಾಗಿ ಕೊಡ್ತಾರೆ, ಪ್ರೀತಿಯಿಂದ ಕೊಡ್ತಾರೆ.
ರೇಟ್ ಹೇಗಿದೆ ಬಸ್?
ಸರ್, ತುಂಬಾ ಎಕನಾಮಿಕ್ ಸರ್.
ಓಕೆ. ನಮ್ಮ Suri Sante ಚಾನೆಲ್ ನ ನೋಡ್ತಾ ಇರೋಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಾನು ಕೋಡಿಪಾಳ್ಯದಿಂದ ಗೊಲ್ಲಹಳ್ಳಿ ಅಂತ ಒಂದಿದೆ. ಆ ಗೊಲ್ಲಹಳ್ಳಿ ಮುಖ್ಯ ರಸ್ತೆನಲ್ಲಿ ಹೋಗ್ಬೇಕಾದ್ರೆ ಶ್ರೀ ವಾಸ್ತು ಗಣಪತಿ ದೇವಸ್ಥಾನ ಅಂತ ಇದೆ. ಎಕ್ಸಾಕ್ಟ್ಲಿ ಆ ದೇವಸ್ಥಾನದ ಪಕ್ಕ ಶ್ರೀ ಕೃಷ್ಣ ಹೋಟೆಲ್ ಅಂತ ಇದೆ. ಈ ಹೋಟೆಲ್ ಬಗ್ಗೆ ಹಲವಾರು ವಿಶೇಷಗಳಿದೆ. ಅದನ್ನ ನಾನ್ ಹೇಳೋದಕ್ಕಿಂತ ಬನ್ನಿ ನೀವೇ ಅಲ್ಲಿ ತಿನ್ನಂತ ಜನಗಳ ಬಾಯಲ್ಲಿ ಕೇಳೋಣ. ಈ ಹೋಟೆಲ್ ಅಲ್ಲಿ ನೀವು ಟಿಫನ್ ಮಾಡಿದ್ರೆ ನೀವು ಕುಡಿದಷ್ಟು ಟೀ ಫ್ರೀ ಆಗಿರುತ್ತೆ.
ಮತ್ತೆ.
ಕೊರೋನಾ ಟೈಮ್ ಅಲ್ಲಿ ನೂರಾರು ಜನಕ್ಕೆ ಅನ್ನವನ್ನ ನೀಡಿದಂತ ಹೋಟೆಲ್ ಇದು. ಬನ್ನಿ ಈ ಹೋಟೆಲ್ ನಲ್ಲಿ ತಿಂಡಿ ತಿಂತ ಅವ್ರನ್ನ ಮಾತಾಡಿಸ್ತಾ ಇನ್ನೂ ಮತ್ತಷ್ಟು ವಿಶೇಷಗಳನ್ನ ತಿಳ್ಕೊಂಡ್ ಬರೋಣ. ಈ ತರ ವಿಶೇಷವಾದ ವಿಡಿಯೋಗಳನ್ನ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಣ್ಣ, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಮಣಿ.
ಮಣಿಯವರು. ಯಾವ ಊರು ನಿಮ್ದು?
ನಮ್ಮ ತಮಿಳ್ನಾಡು. ಇವಾಗ ಎಲ್ಲ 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 8 ವರ್ಷ ಆಯ್ತು ಇಲ್ಲಿ ಬಂದು.
Okay
ಎಲ್ಲ ಹೋಟೆಲ್ ಸಿಂಪ್ಲಾಗಿ ಸ್ಟಾರ್ಟ್ ಮಾಡಿದ್ದು.
okay
ಇವಾಗಲೇ ಸಿಂಪ್ಲಾಗಿ ಇರುತ್ತೆ. ಬರ್ತಾರೆ ಕಸ್ಟಮರ್, ನಮಗೆ ಹುಡ್ಕೊಂಡು ಬರ್ತಾರೆ. ನಮ್ಮ ಹೋಮ್ made ಎಲ್ಲ, ಯಾವುದು ಅದು ಟೇಸ್ಟಿಂಗ್ ಪೌಡರ್ ಗೀಸ್ ಪೌಡರ್ ಏನು ಹಾಕೋದಿಲ್ಲ.
okay okay okay
ಮನೇಲಿ ಏನು ಮಾಡ್ತಾರೆ ಅದೇ ಮಾಡೋದು. ಅದಕ್ಕೆ ಹುಡ್ಕೊಂಡು ಬರ್ತಾರೆ ನಮ್ಮ ಕಸ್ಟಮರ್.
okay.
ನಾವು ಇಲ್ಲಿ ನೋಡಿ, ಇಲ್ಲಿ ಆ ಕಡೆ ಯಾವುದೋ ಒಂದು ಮನೆ ಇದೆಯಾ ನೋಡಿ, ಯಾವುದೂ ಇಲ್ಲ ಇಲ್ಲಿ, ಯಾವುದೂ ಇಲ್ಲ.
ಏನಿಲ್ಲ.
ಇವಾಗ ಅವಾಗಲ್ಲಿ ಸ್ಟಾರ್ಟಿಂಗ್ಲಿಂದ ನಮ್ಗೆ ಎಲ್ಲಿ ಹುಡ್ಕೊಂಡು ಬರೋರೇ ಜಾಸ್ತಿ ಕಸ್ಟಮರ್ಗಳು.
ಹೌದು. ಓಕೆ. ಈ ಹೋಟೆಲ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ ಅಣ್ಣ?
ಇಲ್ಲಿ ನಮ್ಮದು ಫ್ರೂಟ್ಸ್ ವ್ಯಾಪಾರ ಮಾಡೋದು ಸರ್.
ಯಾವುದು?
Fruits ನಮ್ಮ ಹೋಟೆಲ್ ಫೀಲ್ಡು, ಬಟ್ ನಮ್ಗೆ ಹುಷಾರಿಲ್ಲ, ಸ್ವಲ್ಪ ಮಾಡಿಲ್ಲ, ನಿಲ್ಲಿಸ್ಬಿಟ್ಟು.
fruits. Okay. ಹಾಂ. ಓಕೆ. ಹಾಂ.
ಈಗ ಒಂದು 8 ವರ್ಷ ಮುಂಚೆ ಮಾಡಿದ.
ಓಕೆ. ಹ್ಞೂ ಹ್ಞೂ.
ಈಗ ತಿರ್ಗಿ ಸ್ಟಾರ್ಟ್ ಮಾಡಿ ಸಿಂಪಲಾಗಿ ಸ್ಟಾರ್ಟ್ ಮಾಡಿದ.
ಓಕೆ
ಎಲ್ಲ ಕಸ್ಟಮರ್ಸ್ ರೆಸ್ಪಾನ್ಸ್ ಚೆನ್ನಾಗಿತ್ತು.
ಓಕೆ.
ಬಟ್ ಓಕೆ, ಅಲ್ಲಿ ಹಾಂ ಇಲ್ಲಿ ಮೇನ್ ರೋಡಲ್ಲೇ ಇಟ್ಟಿದ್ದೆ.
ಅಂದರೆ ಹಣ್ಣಿನ ಅಂಗಡಿ ಇಟ್ಟಿದ್ರಿ ಮುಂಚೆ, ಎಲ್ಲಿಟ್ಟಿದ್ರಿ?
ನಮ್ಮ ಇಲ್ಲೇ ಇರೋದು ನಾವು.
ಓಕೆ, ಇಲ್ಲೇ ಕೋಡಿಪಾಳ್ಯದಲ್ಲೇ.
8 ವರ್ಷನೇ ಇಲ್ಲೇ ಇರೋದು, ಇಲ್ಲಿ ಏರಿಯಾಲೇ ಇರೋದು.
ಓಕೆ. ಅದೇನಕ್ಕೆ ಮುಚ್ಚಿಬಿಟ್ರಿ?
ಅದು ಸರ್ ನನಗೆ ಸ್ವಲ್ಪ ಹುಷಾರಿಲ್ಲ ಆಗಿದೆ, ನನಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್.
ಓಕೆ ಓಕೆ ಓಕೆ.
ಇಲ್ಲಿ ಕೆಲಸವ್ರು ಇದ್ದಾರೆ, ಇವಾಗೆಲ್ಲ ರಜಾಕ್ಕೆ ಹೋಗಿದ್ದಾರೆ, ಬಟ್ ಎಲ್ಲ ಊರಿಗೆ ಹೋಗಿದ್ದಾರೆ.
ಹಾಗಾಗಿ ಆ ಅಂಗಡಿ ಮುಚ್ಚಬೇಕಾಗಿ ಬಂತು.
ಹಾಂ, ಇವೇರೇನಿಲ್ಲ, ನಮ್ಮ ಹೋಟೆಲ್ ಫೀಲ್ಡ್ ಗೊತ್ತು.
ಸೊ ಅದಾದಮೇಲೆ ಈ ಹೋಟೆಲ್ ಮಾಡಿದ್ದು.
ನಮ್ಮ ಹೋಟೆಲ್ ಹೋಟೆಲ್ ಅಂದರೆ ನಮ್ಗೆ ಗೊತ್ತು, ತುಂಬ ಹೋಟೆಲ್ ತುಂಬ ಇಷ್ಟ. But ಹೌದು, ಏಕೆಂದರೆ ನಮ್ಮ ಹೋಟೆಲ್ ನೋಡಿ, ನೀವು ಅಲ್ಲಿ ನೋಡಿದ್ರೆ ಗೊತ್ತಾಗಿದೆ, ಏನೆಲ್ಲೆಲ್ಲ ಹಾಕಿದ್ರೆ ಏನೆಲ್ಲ ಅವರವರೇ ಏನು ಹಾಕ್ಕೊಂಡು ತಿಂತ, ಎಷ್ಟೊಂದು ಆರು ಏಳು ಐಟಮ್ ಎಲ್ಲ ಹಾಕಿದೆ ಅಲ್ಲಿ.
okay ಓಕೆ. ಹ್ಞೂ ಹ್ಞೂ. ಸೆಲ್ಫ್ ಸರ್ವಿಸ್ ಥರ. ಓಕೆ.
ಏನೇನು ಹಾಕೋದು ತಿನ್ಬೋದು, ಏನು ಏನು ಎಷ್ಟೋ ತಿಂತಾರೆ ಕಂಡೀಷನ್ ಏನು ಸರ್ ಕಂಡೀಷನ್ ಊಟ ಎಲ್ಲ ಏನು ಕಂಡೀಷನ್ ಏನು ನಮ್ಗೆ ಕೊಡೋದು.
ಕಂಡೀಷನ್ ಇರಲ್ಲ.
ಒಂದು ಎಷ್ಟೋ ತಿಂತಾರೆ, ಒಬ್ಬರು ಜಾಸ್ತಿ ತಿಂತಾರೆ, ಕಮ್ಮಿ ತಿಂತಾರೆ, ಅವ್ರವ್ರ ಇಷ್ಟ ಸರ್.
ಅಷ್ಟೇ ಅಷ್ಟೇ.
ಏನಕ್ಕಂದ್ರೆ ಒಂದು ಖಾರ ಅಂದ್ರೆ ಖಾರ ಬೇಕು, ಖಾರ ಕಮ್ಮಿ ಇರಬೇಕು, ಎಲ್ಲ ವೆರೈಟಿ ಇದೆ ನಮ್ಮ ಹತ್ರ.
ಹೌದು. ಹ್ಞೂ. ಓಕೆ ಓಕೆ ಓಕೆ.
ಇನ್ನೊಂದು ಚಟ್ನಿ ಆ್ಯಡ್ ಮಾಡ್ಬೇಕು ಸರ್, ಟೈಮ್ ಮಾಡೋಕ್ಕೆ ಟೈಮ್ ಇಲ್ಲ ಸಿಗ್ತಾ ಇಲ್ಲ.
ಹಾಂ.
ಗುರು ನಮಸ್ಕಾರ.
ಹಾ, ಹೇಳಿ ಅಣ್ಣ.
ಏನ್ ನಿಮ್ಮ ಹೆಸರು?
ಪ್ರಭು.
ಪ್ರಭು, ಏನ್ ಕೆಲಸ ಮಾಡ್ತೀರಾ ನೀವು?
ಕಂಬಿ ಕೆಲಸ ಮಾಡ್ತಾ ಇದೀವಿ.
ಕಂಬಿ ಕೆಲಸ.
ಹಾ.
ನೀವು ಡೈಲಿ ಟಿಫನ್ ಇಲ್ಲೇ ಬರೋದಾ?
ಇಲ್ಲೇ ಮಾಡ್ತಾ ಮಧ್ಯಾಹ್ನ ಅಲ್ಲಿ ಬರ್ತಾ ಇದೀವಿ, ಬೆಳಿಗ್ಗೆ ಬರ್ತಾ.
ಓ, ಹಾ, ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮು.
ಈ ಟೈಮು ಇಲ್ಲಿ.
ಓಕೆ, ಬಂದಾಗೆಲ್ಲ ಏನ್ ತಿಂತೀರಾ ಇಲ್ಲಿ?
ಇಲ್ಲಿಯಾ?
ಏನ್ ಇಷ್ಟ ಆಗುತ್ತೆ?
ಇಲ್ಲಿ ಬಂದಿದೆ ಚಿತ್ರಾನ್ನ, ದೋಸೆ, ಮಜಾ ಬೆಳಿಗ್ಗೆ ಅದು.
ಹಾ.
ಮಧ್ಯಾಹ್ನದಲ್ಲಿ ಪರೋಟ, ಆಮೇಲೆ ಚಪಾತಿ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಕರೆಕ್ಟಾಗಿ ತಿಂತೀವಿ.
ಓಕೆ, ಇದು ರೇಟ್ ಜಾಸ್ತಿನಾ ಕಡಿಮೆನಾ?
ಕಡಿಮೆ ಅಣ್ಣ ಹಣ.
ಕಡಿಮೆ. ಕಡಿಮೆ ದುಡ್ಡು, ಒಳ್ಳೆ ಕ್ವಾಲಿಟಿ ಊಟ ತಿಂಡಿ.
ಊಟ ಚೆನ್ನಾಗೈತೆ ಅಣ್ಣ, ಊಟ ಚೆನ್ನಾಗೈತೆ.
ಹಾ ಹಾ
ಎಲ್ಲ ಹುಡುಗರು ನಮ್ಮ ಕೆಲಸ ಮಾಡೋದು 10 ಜನ ಇದೆ ನಮ್ಮ.
ಹಾ, 10 ಜನನು ಇಲ್ಲಿಗೆ ಬರ್ತಾರೆ.
10 ಜನ ಇಲ್ಲಿ ಬರ್ತಾರೆ ನಮ್ಮ ಹುಡುಗರು.
ಓ, 10 ಜನನು ಕರ್ಕೊಂಡ್ ಬರ್ತಾರೆ ಇಲ್ಲಿಗೆ.
ಹಾ.
Okay, thank you.
Okay ಅಣ್ಣ.
ಆಮೇಲೆ ಇನ್ನೊಂದು ಕೇಳ್ಪಟ್ಟೆ, ಕೊರೋನಾ ಟೈಮಲ್ಲಿ ಉಚಿತವಾಗಿ ಎಲ್ಲ ಊಟ ಕೊಟ್ಟಿದ್ದಾರಂತೆ.
ಮಾಡಿದೆ ಸರ್, ಮಾಡಿದೆ
ನೋಡಿ, ಎಷ್ಟೋ ಜನ ಇರೋರು ಇಂಥ ಮನಸ್ಥಿತಿ ಇರಲ್ಲ, ನಿಮ್ಗೆ ಹೇಗೆ ಬಂತು ಈ ಥರ ಮಾಡಬೇಕು ಅಂತ?
ಸರ್. ಸರ್, ಇವತ್ತಿರೋರು ನಾಳೆ ಇಲ್ಲ ಸರ್, ಇವತ್ತಿರೋರು ನಾಳೆ ಇಲ್ಲ.
ಹಾಂ, ಹ್ಞೂ ಹ್ಞೂ ಓಕೆ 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 ಓಕೆ.
ಈ ಪ್ರಪಂಚದಲ್ಲಿ ಮನುಷ್ಯನ ಯಾರು ನಿರಂತರ ಇಲ್ಲ, ಇವತ್ತಿರೋರು ನಾಳೆ ಇಲ್ಲ. ಬಟ್ ಯಾವುದೋ ನಮ್ಮ ಕೈಲಾಗದು ಮಾಡ್ಬೇಕಷ್ಟೇ.
ಬೇರೆ ಏನೇನು ಮಾಡಿದ್ದಾರೆ ಇದು ಬಿಟ್ಟರೆ ಜನಸೇವೆಗಳ?
ಜಾಸ್ತಿ ಮಾಡಿದೆ ಸರ್, ಮಾಡಿದೆ ಎಲ್ಲೇ ಬೇಡ ಸರ್, ಮಾಡೋದು ಎಲ್ಲೇ ಬೇಡ.
ಓಕೆ, <laughs> ನಿಮ್ಮ ದೊಡ್ಡ ಗುಣ ಅದು.
ಯಾಕಂದ್ರೆ ಮಾಡೋದು ಹೇಳ್ಬಾರ್ದು. ಏನು ಗೊತ್ತಾ sir, ಮನುಷ್ಯನ್ ನಮ್ಮ ಕೈಲಾಗೋದು ಯಾರು ಬಂದರೆ ನಮ್ಮ ಕೈಲಾಗೋದು ದುಡ್ಡು ಕೊಟ್ಬಿಟ್ಟು ಹೋಗೋದು ಏನು ಅದಕ್ಕೆ ಸರ್.
Okay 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 okay,
ಇರೋರು ಯಾರು ಬಂದು ಎಲ್ಲದಿಲ್ಲ, ಬಡವ್ರು ಯಾರೋ ಇಲ್ಲಾಂದ್ರೆ ಬಂದು ಹೇಳ್ತಾರೆ.
correct correct, okay, correct correct, ನಿಜ ನಿಜ.
ನಮ್ಮ ಕೈಲಾಗೋದು ಮಾಡೋದು ಅಷ್ಟೇ. ಒಂದು ಊಟ ಕೊಡೋದು ನಮ್ಗೇನು ಕೆಟ್ಟೋಗಲ್ಲ. ನಮ್ಮ ಕೈ ಕಾಲು ಚೆನ್ನಾಗಿರಬೇಕು, ದೇವರು ಅಷ್ಟೇ ನಮಗೆ.
Okay, ಹಾಂ,
ನಮ್ಮ ಕೈಲಿ ಆಹಾರ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಮಕ್ಕಳಿಬ್ರು ಇದ್ದಾರೆ, ಅವರು ಸ್ವಲ್ಪ ನೋಡ್ಕೊಂಡು ಅವರು ಡೆವಲಪ್ ಆಗಬೇಕು.
ಓಕೆ ಓಕೆ
ಈಗೆಲ್ಲ ಸರ್ ನಾವು ತಟ್ಟೆ ಇಲ್ಲಿ 10 ರೂಪಾಯಿ ಮಾಡಿದ್ವು ಸ್ಟಾರ್ಟಿಂಗಲ್ಲಿ 2 ವರ್ಷ ಮುಂಚೆ.
ಓಕೆ ಓಕೆ. ಇವಾಗ ಓಕೆ, 2 ಇಡ್ಲಿ 20 ರೂಪಾಯಿನಾ?
ಇವಾಗ 20 ರೂಪಾಯಿ ಸರ್. ಯಾಕಂದ್ರೆ ತುಂಬ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ಇಲ್ಲ, ಒಂದು ಇಡ್ಲಿ 20 ರೂಪಾಯಿ ಸರ್.
1 ಇಡ್ಲಿ 20 ರೂಪಾಯಿ.
ಫಸ್ಟು ಒಂದು ಇಡ್ಲಿ 10 ರೂಪಾಯಿ ಇತ್ತು ನಾವು ಸ್ಟಾರ್ಟಿಂಗ್ ಮಾಡ್ತಾನೆ.
ಹ್ಞೂ ಹ್ಞೂ ಓಕೆ
ಅವಾಗ ರೇಟ್ ಸ್ವಲ್ಪ ಕಮ್ಮಿ ಇದೆ ಸರ್.
ಓಕೆ, ಹಾಂ, ಓಕೆ ಓಕೆ,
ಇವಾಗೆಲ್ಲ ತುಂಬ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಎಲ್ಲ. ಒಂದು ತೆಂಗಿನಕಾಯಿ 40 ರೂಪಾಯಿ, 50 ರೂಪಾಯಿ. ಫಸ್ಟೆಲ್ಲ 20 ರೂಪಾಯಿ ಇತ್ತು, ಅದಕ್ಕೆ ಡಬಲ್ ಆಗಿಬಿಟ್ಟಿದೆ ರೇಟ್ ಅದು.
ಕರೆಕ್ಟ್. ಹ್ಞೂ, ಹಾಂ ಹಾಂ, ಓಕೆ.
ಅದಕ್ಕೆ ನಾವು ಎಲ್ಲ ಯಾರು ಕಸ್ಟಮರ್ ಒಬ್ಬರು ಕೂಡ ಇಲ್ಲ. ಏನಕ್ಕಂತ ಎಲ್ಲ ಅವ್ರಿಗೆ ಗೊತ್ತು ಕಸ್ಟಮರ್
ಹ್ಞೂ ಹ್ಞೂ. ಆಮೇಲೆ ಎಲ್ಲರಿಗೂ ಗೊತ್ತಿದೆ ರೇಟ್ ಜಾಸ್ತಿ ಆಗಿರೋದು, ಹಾಗಾಗಿ.
ಇಲ್ಲ, ಎಲ್ಲರಿಗೂ ಗೊತ್ತು, ಕಸ್ಟಮರ್ಸ್ ಗೊತ್ತು.
ಅದೇ ಅದೇ. ಹ್ಞೂ,
ನೋಡಿದ್ರೆ ಸರ್ ಅವ್ರು ಎಲ್ಲ ಇಲ್ಲಿ ಪ್ರತಿ ವಿಶ್ವಾಸದಲ್ಲೇ ಬರೋದಿಲ್ಲ, ಯಾರೂ ಕಸ್ಟಮರ್ ಥರ ಬರೋದಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಎಲ್ಲ ನಾವು ಮಾತಾಡೋದು ಏನು ಕಸ್ಟಮರ್ ರೆಸ್ಪಾನ್ಸ್ ಕೊಡೋದು ಅದಕ್ಕೆ ಬರ್ತಾರೆ.
ಓಕೆ, ಹ್ಞೂ,
ಫುಲ್ ಬಿಸಿ ಇರೋ ಟೈಮಲ್ಲಿ ಮಾತಾಡೋಕ್ಕಾಗಲ್ಲ, ಫುಲ್ ರಶ್ ಇರುತ್ತೆ, ಫುಲ್ಲ ಹಿಂಗೆ ತಿರುಗಾಡೋಕ್ಕಾಗಲ್ಲ.
ಓಕೆ, ಕರೆಕ್ಟ್ ಕರೆಕ್ಟ್. ಹಾಂ ಸರ್ ನಮಸ್ಕಾರ.
ನಮಸ್ತೆ. ನಮಸ್ತೆ, ಜೈ ಹಿಂದ್.
ಏನ್ ಸರ್ ತಮ್ಮ ಹೆಸರು?
ನನ್ನ ಹೆಸರು ಭರತ್ ಅಂತ, ಎಲ್ಲ ಸಾಮಾನ್ಯ ಭಾರತೀಯ ಅಂತ ಕರೀತಾರೆ.
ಓಕೆ ಓಕೆ.
ಹೇಳಿ.
ಹೇಗೆ ಅನ್ಸುತ್ತೆ ಸರ್ ಈ ಟಿಫನ್ ಬಗ್ಗೆ, ಈ ಹೋಟೆಲ್ ಬಗ್ಗೆ ಹೇಳಿ ಸರ್.
ಇವ್ರು ನನ್ಗೆ ಸುಮಾರು ಒಂದು 7-8 ವರ್ಷದಿಂದ ಪರಿಚಯ. ಕೋವಿಡ್ ಮುಂಚೆಯಿಂದಲೂ ಪರಿಚಯ.
ಹ್ಮ್ ಹ್ಮ್
ಆವಾಗ್ಲಿಂದ ಒಂದೇ ಟೇಸ್ಟ್ ಕೊಡ್ತಾ ಇದ್ದಾರೆ.
ಹ್ಮ್
ಮೊದಲು ತುಂಬಾ ಕಡಿಮೆ ಕೊಟ್ರು, 10 ರೂಪಾಯಿಂದ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಸ್ವಲ್ಪ ಎಲ್ಲ ಬೆಲೆ ಜಾಸ್ತಿ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ರೇಟು ಚೆನ್ನಾಗಿ, ಅಷ್ಟು ಜಾಸ್ತಿನೂ ಮಾಡಿಲ್ಲ, ಮತ್ತೆ ಒಳ್ಳೆ ಕ್ವಾಂಟಿಟಿ ಫುಡ್, ಹೆಲ್ತಿಯಾಗಿ ಫುಡ್ ಕೊಡ್ತಿದ್ದಾರೆ, ಹೈಜಿನಿಕ್ ಆಗಿ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ನೀವು ನೋಡ್ಬೋದು ಇಲ್ಲೇ ಪಿಕಾ ಎಲ್ಲ ಇದ್ ಮಾಡೋದು ತುಂಬಾ ಹೈಜಿನಿಕ್ ಆಗಿದೆ.
ಹೌದು, ಕರೆಕ್ಟ್. ಹ್ಮ್ ಹ್ಮ್
ಫುಡ್ ಲೈಸೆನ್ಸ್ ಎಲ್ಲ ಇದೆ, ಎಲ್ಲ ಶುದ್ಧವಾಗಿ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಅದೇ ನೋಡ್ಬೇಕು, ತುಂಬಾ ಜನ ಬರ್ತಾ ಇದ್ದಾರೆ.
ಓಕೆ.
ಹಾಗೆ ಖುಷಿ ಆಯ್ತು.
ನಿಮ್ ಫೇವ್ರೇಟ್ ಏನ್ ಸರ್ ಇಲ್ಲಿ?
ನಾವು ಬಂದ್ರೆ ಎಲ್ಲ ಐಟಮ್
<laughs> ಎಲ್ಲ ಐಟಮ್ಸ್ ಟೇಸ್ಟ್ ಮಾಡ್ತೀರಾ?
ಎಲ್ಲ ಐಟಮ್ ತಿಂತೀವಿ.
ಓಕೆ.
ನಾವು ನಮ್ಮ ಫ್ಯಾಮಿಲಿ, ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತೀವಿ.
ಓ, ನೀವು ಒಬ್ರೇ ಅಲ್ಲದೆ ಫ್ಯಾಮಿಲಿ ಫ್ರೆಂಡ್ಸ್ ಕರ್ಕೊಂಡ್ ಬರ್ತೀರಾ?
ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ಬಂದು ಚೆನ್ನಾಗಿರುತ್ತೆ, ಎಲ್ಲ ಐಟಮ್ಸ್ ಚೆನ್ನಾಗಿ ಕೊಡ್ತಾರೆ.
ಓಕೆ
ಕೋವಿಡ್ ಟೈಮಲ್ಲೂ ತುಂಬಾ ದಾಸೋಹ ಎಲ್ಲ ಮಾಡಿದ್ರು, ಫ್ರೀಯಾಗಿ ಮಾಡಿದ್ದಾರೆ, ಅದೆಲ್ಲ ನೆನ್ಸ್ಕೊಬೇಕು.
ಓಕೆ ಓಕೆ.
ಇಲ್ಲೇ ಕೋಡಿಪಾಳ್ಯದಲ್ಲೇ ಇರೋದು, ಚೂಡೇನಪುರ.
ಹಾ, ಓಕೆ ಓಕೆ. ತಾವೇನ್ ಮಾಡ್ತೀರಾ ಸರ್ ಆಕ್ಚುಲಿ?
ನಮ್ದೊಂದು ಗುಡಿ ಕೈಗಾರಿಕೆ ಇದೆ, ದೇಶಭಕ್ತಿ ಗುಡಿ ಕೈಗಾರಿಕಾ ಸಂಸ್ಥೆ ಅಂತ.
ಓಕೆ. ಹಾ ಹಾ.
ಅದರಲ್ಲಿ ಹಣತೆಗಳು ಅದು ಇದೆಲ್ಲ ಮಾಡ್ತಾರೆ.
Okay, right. Thank you so much sir. Brother ನಮಸ್ತೆ, ಏನ್ ತಮ್ಮ ಹೆಸರು?
ನಮಸ್ತೆ ಸರ್, ಹೇಳಿ. ನನ್ನ ಹೆಸರು ಸಂದೇಶ್ ಅಂತ.
ಸಂದೇಶ್ ಅವರು. ಎಲ್ಲಿಂದ ಬಂದಿದ್ದೀರಾ ತಾವು?
ನಾನು ಇಲ್ಲೇ ಕೋಡಿಪಾಳ್ಯದಲ್ಲಿ ಇರೋದು. ನಾನು Student, SJBIT college student.
okay.
ತುಂಬಾ ದಿನಗಳಿಂದ ನಾನು ತಿಂಡಿ ಊಟ ಇಲ್ಲೇ ಮಾಡ್ತಿರೋದು. ಏನ್ ಹೇಳ್ಬೇಕಂದ್ರೆ ಬ್ಯಾಚುಲರ್ಸ್ಗೆನೆ ಅಥವಾ ಎಲ್ಲ ಇಲ್ಲಿ ಬರೋ ಕೆಲ್ಸದವ್ರಿಗೆ ಯಾರೇ ಬರ್ಲಿ, ಇಲ್ಲೇ ಬಂದ್ರು ಚೆನ್ನಾಗಿ ಪ್ರೀತಿಯಿಂದ ಕೊಡ್ತಾರೆ. ಇಲ್ಲಿ ದೋಸೆ ಕೆಲವೊಬ್ರು ಹಂಗ ತಾತ ಇದ್ರು, ಅವ್ರ ಇವತ್ತಿಲ್ಲ. ಅವ್ರು ಮಾಡೋ ದೋಸೆ ಫೇಮಸ್ ಇತ್ತು, ಅವ್ರ ಪರೋಟಾನು.
ಹ್ಮ್ ಹ್ಮ್ ಹ್ಮ್
ಊಟಕ್ಕೆ ಅಂತಂದ್ರೆ ಪರೋಟ, ತಿಂಡಿ ಅಂತ ಬಂದಾಗ ದೋಸೆ, ಇಡ್ಲಿ, tatte idli ಎಲ್ಲಾನು ಚೆನ್ನಾಗಿ ಕೊಡ್ತಾರೆ, ಪ್ರೀತಿಯಿಂದ ಕೊಡ್ತಾರೆ.
ಹ್ಮ್ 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 ಹ್ಮ್
ಚೆನ್ನಾಗಿದೆ ಒಟ್ಟಿನಲ್ಲಿ ಇಲ್ಲಿ ಬಂದು ಎಲ್ರಿಗೂ ಟೇಸ್ಟ್ ಮಾಡಿ ಚೆನ್ನಾಗಿದೆ.
Okay.
Thank you ಸರ್.
rate ಹೇಗಿದೆ ಬಸ್?
ತುಂಬಾ ಎಕನಾಮಿಕ್ ಸರ್.
ಓಕೆ.
ನೀವು ಬೇರೆ ಕಂಪೇರ್ ಮಾಡಿದ್ರೆ ಏನೋ ಭಾರ ಅನ್ಸುತ್ತೆ. ನೀವು ಹೊಟ್ಟೆ ತುಂಬ ಊಟ ಮಾಡಿದ್ರು ಇಷ್ಟೊಂದು ತಿಂದು ನಂಗೆ ರೇಟ್ ಇಷ್ಟು ಆಯ್ತು ಅಂತ ಹೇಳಕ್ಕಾಗಲ್ಲ.
ಹಾ,
ತುಂಬಾ ಎಕನಾಮಿಕ್ ರೇಟ್ ಇದೆ.
ಓಕೆ ಓಕೆ ಓಕೆ. ಸೊ ಕಡಿಮೆ rate with good quality.
Full quality, quality and quantity ಎರಡು.
Okay, very nice.
Okay, thank you.
Thank you sir.
ಟಿಫನ್ ಹೆಂಗಿತ್ತು ಬಾಸ್? ಟಿಫನ್ ಹೆಂಗಿತ್ತು?
ಚೆನ್ನಾಗಿ.
ಚೆನ್ನಾಗಿತ್ತು. ನೀವು ಡೈಲಿ ಇಲ್ಲಿಗೆ ಬರೋದಾ ಟಿಫನ್ಗೆ?
ಡೈಲಿ.
ಓಕೆ. ಏನ್ ತಿಂದ್ರೆ ಇದ್ದೀರಾ ಇವತ್ತು?
Rice, Pulao rice, idli, dosa.
rice. ಹಾ ಹಾ, ಚೆನ್ನಾಗಿತ್ತಾ? ರೇಟ್ ಎಲ್ಲ
40.
ಕಡಿಮೆ ರೇಟ್. ಓಕೆ.
ಮಸಾಲೆ ಮಾಡ ಒಂದು 5 ರೂಪಾಯಿ.
ಹಾ, 5 ರೂಪಾಯಿ. So okay, thank you sir. ನಮಸ್ಕಾರ.
ನಮಸ್ಕಾರ ಸರ್, ರವೀಂದ್ರ ಕೆ ಅಂತ ಸರ್.
ಏನ್ ಸರ್ ತಮ್ಮ ಹೆಸರು? ರವೀಂದ್ರ ಕೆ ಎಸ್. ಏನ್ ಮಾಡ್ತೀರಾ ಸರ್ ತಾವು?
ಸರ್, ನಾನು driver sir, cab driver
Driver. Okay okay. So ನಿಮ್ಗೆ ಬಹಳ ಅದ್ಭುತವಾದ ಟಿಫನ್ ಎಲ್ಲಿ ಸಿಗುತ್ತೆ ಅಂತ ನಿಮ್ಗೆ ಪರ್ಫೆಕ್ಟ್ ಆಗಿ ಗೊತ್ತಿರುತ್ತೆ ಆಕ್ಚುಲಿ.
sir. ಹೌದು ಸರ್, ಎಲ್ಲ ನಾವು ಇಡೀ ಬೆಂಗಳೂರೆಲ್ಲ ತಿರುಗಾಡ್ತಾ ಇರ್ತೀವಿ.
ಕರೆಕ್ಟ್.
ಇಲ್ಲಿ ಟೇಸ್ಟ್ ಬರ್ತಾ ಇರೋದು ಕ್ವಾಲಿಟಿನು ಅಂದ್ರೆ ಲೋ ಬಜೆಟ್ ಇಂದ ಸ್ವಲ್ಪ ಕೊಡ್ತಾ ಇದಾರೆ, ಚೆನ್ನಾಗಿ ಟೇಸ್ಟ್ ಆಗಿ ಕೊಡ್ತಾ ಇದಾರೆ.
ಹಾ, ಓಕೆ ಓಕೆ okay ಓಕೆ.
ಹಾ ಸರ್, ಸೂಪರ್ ಆಗಿರುತ್ತೆ. ಎಲ್ಲ ತರದ ಟಿಫನ್ ಎಲ್ಲ ಚೆನ್ನಾಗಿರುತ್ತೆ.
ಸೊ ನಿಮ್ಮ ಡೈಲಿ ಟಿಫನ್ ಊಟ ಇಲ್ಲೇ ಅಂತ ಹೇಳ್ಬೋದಾ?
ಹಾ, ಇಲ್ಲೇ ಸರ್. ಹೌದು ಸರ್, ಹೌದು.
ಓಕೆ.
ನಮ್ಮ ಮನೆ ಇಲ್ಲೇ ಇರೋದು, ಕೋಡಿಪಾಳ್ಯದಲ್ಲೇ.
ಓಕೆ Okay okay.
ಹಂಗಾಗಿ ಇಲ್ಲೇ ಬರ್ತೇವೆ ಬೆಳಗ್ಗೆ.
ಏನೇನು ಏನ್ ಫೇವ್ರೇಟ್ ಸರ್ ನಿಮ್ಗೆ ಇಲ್ಲಿ?
Sir dosa, Dosa idli sir super ಆಗಿರುತ್ತೆ ಸರ್.
Dosa. Okay okay ಓಕೆ. ಸೊ ನೀವು ಅಪರೂಪಕ್ಕೆ ನಿಮ್ಮ ಫ್ಯಾಮಿಲಿನೂ ಕರ್ಕೊಂಡ್ ಬರ್ತೀರಾ ಅನ್ಸುತ್ತೆ.
ಹೌದು ಸರ್, ಬರ್ತೀವಿ ಸರ್, ಈವ್ನಿಂಗ್ ಟೈಮಲ್ಲಿ ಬರ್ತೀವಿ.
ಓಕೆ ಓಕೆ. ಪ್ರೈಸ್ ಎಲ್ಲ ಏನ್ ಅನ್ಸುತ್ತೆ ಸರ್?
ಪರವಾಗಿಲ್ಲ, ಚೆನ್ನಾಗಿದೆ, Better.
Okay, affordable. Okay, right. So ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೇ ಕೇಳಿದ್ರು ಇಲ್ಲಿ ಸಜೆಸ್ಟ್ ಮಾಡ್ತೀರಾ?
ಎಸ್ ಸರ್, ಅದು ಖಂಡಿತ ಖಂಡಿತ ಮಾಡೇ ಮಾಡ್ತೀವಿ.
ಓಕೆ, ರೈಟ್. ಓಕೆ.
ಯಾಕಂದ್ರೆ ಚೆನ್ನಾಗಿದೆ, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದ್ರೆ ಇಲ್ಲಿಗೆ ಬರ್ತೀವಿ ನಾವು ಟಿಫನ್ಗೆ ಬೆಳಗ್ಗೆ ಎಲ್ಲ ಇಲ್ಲಿಗೆ ಕರ್ಕೊಂಡು.
ಓ ಹಾಂ ಹಾಂ, ಓಕೆ, thank you sir. ಇದು ಇಲ್ಲಿಗೆ ಬರ್ಬೇಕು ಅಂದ್ರೆ ಲ್ಯಾಂಡ್ ಮಾರ್ಕ್ ಏನು ಸರ್ ಇದು?
ಸರ್ ಇದು ಗೊಲ್ಲಹಳ್ಳಿ ಮೇನ್ ರೋಡ್ ಬರುತ್ತೆ, ಕೋಡಿಪಾಳ್ಯದಿಂದ, ಇದು ಕೆಂಗೇರಿಯಿಂದ ಬಂದ್ರೆ ಸೊ ಗೊಲ್ಲಹಳ್ಳಿ ಮೇನ್ ರೋಡ್ ಅಲ್ಲಿ ಸಿಗ್ತದೆ ಸರ್.
ಹಾಂ ಹಾಂ, ಹ್ಞೂ,
ಇದು Kodipalya circle ಇಂದ ಸ್ವಲ್ಪ ಮುಂದೆ ಬಂದು ಸಿಗುತ್ತೆ.
okay okay okay.
ಹಾ,
GMC apartment ಅದಕ್ಕೂ.
apartment police layout sir, police layout nearest.
Okay okay okay, right sir, thank you so much.
Okay sir.
ಇದು ಹೋಟೆಲ್ ಚೆನ್ನಾಗಿ ನಡೆಸ್ತಾ ಇದ್ದಾರೆ, ಬರೋರಿಗೆ ಒಳ್ಳೆಯವರಿಗೆ ಮಾಡ್ತಿದ್ದಾರೆ, ಮಾಡ್ತಿದ್ದಾರೆ.
ಓಕೆ, ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ. ಓಕೆ, ನೀವೇನ್ ಡೈಲಿ ಇಲ್ಲೇ ಬರೋದಾ ನೀವು?
ರೆಗ್ಯುಲರ್ ಇಲ್ಲೇ ಬರೋದು.
ರೆಗ್ಯುಲರ್ ಇಲ್ಲೇ. ಏನೇನ್ ಟ್ರೈ ಮಾಡಿದೀರಾ ಇಲ್ಲಿ?
ಅದು ಇಡ್ಲಿ ದೋಸೆ.
ಇಡ್ಲಿ ದೋಸೆ. ಓಕೆ, ಎಲ್ಲ ಇಷ್ಟ ಆಗಿದೆ. ಓಕೆ.
ಅಣ್ಣ, ಇದು ಸಾಂಬಾರು ಯಾವ್ದು ಬೇಕು ನಿಮಗೆ? ಅದು ಸಾಗು ನೀವು ಯಾವ್ದು ಕೇಳಿದ್ರೆ ಕೊಡ್ತೀನಿ.
ಇದು ನಿಮ್ಮ ಹೋಟೆಲ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್?
6:30 ಸರ್, 6:30, 6:30, 6:30.
6:30. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮ್ ಇರುತ್ತಾ?
ಮೂರು ಟೈಮ್ ಇಲ್ಲ ಸರ್, ಎರಡು ಟೈಮ್ ಇರುತ್ತೆ.
ಬೆಳಗ್ಗೆ, ಮಧ್ಯಾಹ್ನ.
ದೀಪಾವಳಿ ಮೇಲೆ ಮೂರು ಟೈಮ್ ಇರುತ್ತೆ, ಮೂರು ಟೈಮ್ ಇರುತ್ತೆ.
ದೀಪಾವಳಿ ಆದಮೇಲೆ 3 ಟೈಮ್ ಮಾಡ್ತೀರಾ? ರಾತ್ರಿನೂ ಇರುತ್ತೆ.
ಹಾಂ, ಬೆಳಗ್ಗೆ ಮಧ್ಯಾಹ್ನ ಇರುತ್ತೆ.
ಬೆಳಗ್ಗೆ ಮಧ್ಯಾಹ್ನ ಮಾತ್ರ.
ಮಧ್ಯಾಹ್ನ ಇಡ್ಲಿ, ಪೂರಿ, ಪೊಂಗಲ್, ಪಲಾವ್, ಚಿತ್ರಾನ್ನ, ರೈಸಲ್ಲಿ ಒಂದು 3 ವೆರೈಟಿ ಇರುತ್ತೆ ಸರ್.
ಓಕೆ, ಬೆಳಗ್ಗೆ ಏನೇನು ಮಾಡ್ತೀರಾ ಸರ್? ಓಕೆ.
ದೋಸೆ ವೆರೈಟೀಸ್ ಇರುತ್ತೆ, ಪೂರಿ ನಾವೆಲ್ಲ ರೆಡಿಮೇಡ್ ಯಾವುದೂ ಇಲ್ಲ ನಮ್ಮ ಹತ್ರ, ಎಲ್ಲ ನಾವೇ ರೆಡಿ ಮಾಡ್ಕೊಂಡು
ಹ್ಞೂ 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 ಹ್ಞೂ.
ಪೊಂಗಲ್, ಬಿಸಿಬೇಳೆ ಬಾತು, ವಡೆ ಎಲ್ಲ ವೆರೈಟಿ ಇದೆ ಸರ್.
ಓಕೆ. ಹಾಂ, ಮಧ್ಯಾಹ್ನ ಏನೇನು ಮಾಡ್ತೀರಾ ಸರ್?
ವೆಜ್ ಎಲ್ಲ ಪ್ಯೂರ್ ವೆಜಿಟೇರಿಯನ್, ನಮ್ಮ ಅಂಗಡಿ ಪ್ಯೂರ್ ವೆಜಿಟೇರಿಯನ್.
ಓಕೆ, ಮಧ್ಯಾಹ್ನ ಏನೇನು ಮಾಡ್ತೀರಾ ಸರ್?
ಮಧ್ಯಾಹ್ನ ಸರ್, ಮಧ್ಯಾಹ್ನ ಅನ್ನ ಸಾಂಬಾರು, ಮುದ್ದೆ, ಚಪಾತಿ, ಪರೋಟ.
ಹಾಂ ಹಾಂ.
ಪರೋಟ ಎಲ್ಲ ರೆಡಿ ಮಾಡಿಲ್ಲ, ನಾವೇ ಮಾಡೋದು ಎಲ್ಲ.
ಓ ಓಕೆ. ಹ್ಞೂ ಹ್ಞೂ.
ಆಯಿಲೆಲ್ಲ ಇನ್ನೊಂದು ಸರ್ ನಮ್ಮ ಅಂಗಡಿಯಲ್ಲೇ ಇವತ್ತು ಯೂಸ್ ಮಾಡ್ರೋ ಆಯಿಲ್ ಇವತ್ತೇ ಸರ್.
ಓಕೆ ಓಕೆ.
ನಾಳೆ ಬೆಳಗ್ಗೆ ಅಡುಗೆಗೆ ಕ್ಲೋಸ್ ಮಾಡೋದು ನಾವು ಸರ್.
ಯಾವ ಯಾವ ಯೂಸ್ ಮಾಡ್ತೀರಾ ಸರ್?
ರುಚಿ ಗೋಲ್ಡೆ, ರುಚಿ ಓನ್ಲಿ ರುಚಿ ಗೋಲ್ಡೆ ಸರ್.
ರುಚಿಗಳು. Okay okay ಓಕೆ
ಎಲ್ಲ ಎಣ್ಣೆಲ್ಲ ಯಾವುದೂ ಇಲ್ಲ ಸರ್. ಎಲ್ಲ ಸನ್ಫ್ಲವರ್ ಯೂಸ್ ಮಾಡೋದಲ್ಲ, ಇದೆಲ್ಲ ಅದು ಎಲ್ಲ ಅರ್ಧ 80% ಒಂದು ಎಲ್ಲ ಆಯಿಲ್ ಏನು.
okay okay. ಹಾಂ, ಕರೆಕ್ಟ್ ಕರೆಕ್ಟ್.
ಬಟ್ ನಾವು ಡೈಲಿ ಫ್ರೆಶ್.
ಹೌದೌದು ಹೌದು.
ಅದು ಜಾಸ್ತಿ ಟೈಮ್ ಬಿಸಿ ಮಾಡಿದ್ರೆ ಅದು ಪಾಯ್ಸನ್ ಅದು.
ಹ್ಞೂ ಹ್ಞೂ, ಕರೆಕ್ಟ್ ಕರೆಕ್ಟ್.
ಅದಕ್ಕೆ ನಾವು ಏನು ಮಾಡಿದ್ರೆ ಇವತ್ತು ಅಡುಗೆ ಮಾಡೋದು ವಡೆ ಗಿಡೆ ಏನಾದರೂ ನಾಳೆ ಬೆಳಗ್ಗೆ ಅಡುಗೆ ಕ್ಲೋಸ್ ಮಾಡಿಬಿಡೋದು.
ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ. ತಿರ್ಗಾ ಫ್ರೆಶ್ ಆಯಿಲ್.
ನಾಳೆ ತಿರ್ಗಾ ವಡೆ ಫ್ರೆಶ್ ಆಯಿಲ್ಲ.
ಓ,
ಹಂಗೆ ಮಾಡಿದ್ರೆ ನಮ್ಗೆ ಸಮಸ್ಯೆ ಏನಾಗಲ್ಲ, ಬಟ್ ಗ್ಯಾಸ್ಟ್ರಿಕ್ ಆಗಲ್ಲ,
ರೈಟ್. ಹ್ಞೂ ಹ್ಞೂ.
ಹಾಂ, ಓಕೆ ಓಕೆ.
ಸಲ ಸಿಲದೆಲ್ಲ ನಾವು ಫಾಲೋ ಮಾಡ್ತೀವಿ ಸರ್. ಅದಕ್ಕೆ ನಮ್ಮ ಥರ ಕಸ್ಟಮರ್
ಇದು ಟಿಫನ್ ಎಷ್ಟು, ಊಟ ಎಷ್ಟು ಸರ್ ನಿಮ್ಮಲ್ಲಿ?
ಸರ್. ಎಲ್ಲ 40 ರೂಪಾಯಿ ಸರ್.
40 ರೂಪಾಯಿ.
40, 40.
ಊಟ ತೊಗೊಂಡ್ರೆ 40 ರೂಪಾಯಿ.
ಊಟ 40 ರೂಪಾಯಿ, 40 ರೂಪಾಯಿ.
ಓಕೆ, ಅಫೋರ್ಡಬಲ್ಲೇ, ಪರವಾಗಿಲ್ಲ.
ಅನ್ನ ಸಾಂಬಾರು 40 ಸರ್, 40 ರೂಪಾಯಿ ಸರ್.
ಹಾಂ, ಓಕೆ.
ಇಲ್ಲಿ ಕೂಲಿ ಕೆಲಸ ಮಾಡೋರು ಜಾಸ್ತಿ ನಿಮ್ಗೆ ಬರ್ತಾರೆ, ಅಫಿಷಿಯಲ್ ಬರ್ತಾರೆ.
ಹಾಂ ಹಾಂ ಹಾಂ, ಅದೇ ಅದೇ ಹೇಳ್ತಾ ಇದ್ರು, ಫ್ರೆಂಡ್ಸ್ಗಳು ಬರ್ತಾರೆ, ಫ್ಯಾಮಿಲಿಯವರು ಬರ್ತಾರೆ ಅಂತೆಲ್ಲ ಹೇಳಿ.
ಬಟ್ ಇದ್ರೆ ಅವರು ಬರ್ತಾರೆ. ಎಲ್ಲಿ ಇವಾಗ ಎಲ್ಲ ಥರ ಕಸ್ಟಮರ್ ಸರ್.
ಎಲ್ಲ ಥರದ ಕಸ್ಟಮರ್ಸು ಇದ್ದಾರೆ.
ನಮ್ಗೆ ಎಲ್ಲರೂ ಬೇಕು ಸರ್.
ಓಕೆ, ಹ್ಞೂ, ನಿಜ ನಿಜ.
ಕಸ್ಟಮರ್ ಮೇಯ್ನ್ ಫಸ್ಟೇ. ಕಸ್ಟಮರೇ ದೇವರು ನಮಗೆ.
ಓಕೆ ಸರ್, ಓಕೆ, ನಿಜ ನಿಜ.
ಆಮೇಲೆ ಮತ್ತು ದೇವರು ಇದ್ದಾರೆ, ಬಟ್ ಇದು ಕಸ್ಟಮರೇ ದೇವರು ನಮಗೆ. ಅವ್ರು ಬಂದರೆ ನಮ್ಗೆ ಜೀವನ ನಡೀತದೆ.
ಓಕೆ, ಆಗಲಿ ಸರ್.
ಕಸ್ಟಮರ್ ರೆಸ್ಪಾನ್ಸ್
ಬೇರೆ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್? ಏನು ಕಮೆಂಟ್ಸ್ ಕೊಡ್ತಾರೆ ನಿಮ್ಮ ಫುಡ್ ಬಗ್ಗೆ?
ಸರ್. ನಾವು ಏನಂದ್ರೆ ಒಳ್ಳೇದಿದ್ರೆ ಬೇರೆಯವ್ರ ಹತ್ರ ಹೇಳ್ರಿ, ಏನು ತಪ್ಪಿದ್ರೆ ನಮ್ಮ ಹತ್ರ ಹೇಳ್ರಿ, ಅದನ್ನೇ ನಮ್ಮದು.
ಹಾಂ ಹಾಂ, ಓಕೆ, <laughs> ಚೆನ್ನಾಗಿ.
ಏಕೆಂದರೆ ಎಲ್ಲ ಕಸ್ಟಮರ್ ಹತ್ರ ಸರ್
ಒಳ್ಳೆಯದನ್ನ ಬೇರೆಯವ್ರಿಗೆ ಹೇಳಿ, ಕೆಟ್ಟದನ್ನ ನಮಗೆ ಹೇಳಿ.
ನಮ್ಮ ಹತ್ರ ಹೇಳ್ರಿ. ಏಕೆಂದರೆ ನಾವು ಅದು ಸರ್, ಅದು ಏನಂದರೆ ನಾವು ಅದು ತಪ್ಪಿದ್ರೆ ನಾವು ಅಡ್ಜಸ್ಟ್ ಮಾಡ್ಕೋಬೋದು.
ಫಸ್ಟ್ ಟೈಮ್ ಈ ಥರ ಕೇಳ್ತಾ ಇರೋದು.
ಏನಿದು ಇವತ್ತು ಮಾಡೋದು ತಪ್ಪಾಗಿದೆ, ನಾಳೆ ಏನಂತ ಕರೆಕ್ಟಾಗಿ ಮಾಡಬೇಕು ಮಾಡಿ.
ಹೌದು, ಓಕೆ, ರೈಟ್.
ಬಟ್ ಊಟ ಫೀಲ್ಡಲ್ಲಿ ಸರ್ ನಾವು ಕರೆಕ್ಟ್ ಅಂದರೆ ಹೇಳೋಕ್ಕಾಗಲ್ಲ, ಯಾವುದು ಹೆಚ್ಚು ಕಮ್ಮಿ ಇರ್ಬೋದು.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಬಟ್ ಅದು ಕಸ್ಟಮರ್ ರೆಸ್ಪಾನ್ಸ್ ಕೊಡಬೇಕು. ಇವಾಗ ಒಂದು ಹೇಳಿದಾರೆ ಇವಾಗ, ಓ ರೈಟ್ ಸರ್, ಇವತ್ತು ನಾಳೆ ಮಾಡಿ ಕರೆಕ್ಟಾಗಿ ಮಾಡಿ ಸರ್.
ಹ್ಞೂ ಹ್ಞೂ, ಹಾಂ
ಅದು ಕಸ್ಟಮರ್ ಹತ್ರ ಮಾತಾಡ್ದಲ್ಲೇ ಇರೋದು.
ಹಾಂ, right. Okay, thank you so much sir, thank you.
Okay okay sir, thank you.
ಕೇಳಿದ್ರಲ್ಲ ಆತ್ಮೀಯರೇ, ಕೊರೋನಾ ಟೈಮಲ್ಲಿ ನೂರಾರು ಜನಕ್ಕೆ ಅನ್ನ ಹಾಕಿದಂತ ಹೋಟೆಲ್ ಇದು. ಇಲ್ಲಿ ಟಿಫನ್ ಮಾಡಿದ್ರೆ ಟೀ ಉಚಿತ. ಹೀಗೆ ಒಂದಲ್ಲ ಎರಡಲ್ಲ ಹಲವಾರು ವಿಶೇಷಗಳನ್ನ ಈ ಹೋಟೆಲ್ ಬಗ್ಗೆ ನಾವು ಹೇಳ್ಬೋದು. ಇವ್ರು ಒಂದೇ ಒಂದ್ ಮಾತು ಹೇಳಿದ್ರು, ನಮ್ಮ ಹೋಟೆಲ್ ಬಗ್ಗೆ ಒಳ್ಳೇದಿದ್ರೆ ಬೇರೆಯವ್ರಿಗೆ ಹೇಳಿ, ಕೆಟ್ಟದಿದ್ರೆ ನಮ್ಗೆ ಹೇಳಿ ಅಂತ. ಸೊ ಅದ್ರರ್ಥ ನಮ್ದು ಏನಾದ್ರು ತಪ್ಪಿದ್ರೆ ತಿದ್ಕೊಳಕ್ ನಮ್ಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಇದು ನಾನ್ ಫಸ್ಟ್ ಟೈಮ್ ಕೇಳಿದಂತ ಮಾತಿದು. ಸೊ ನಿಜವಾಗ್ಲೂ ಬಹಳ ಖುಷಿ ಅನ್ಸುತ್ತೆ ಇವ್ರ ಬಗ್ಗೆ. ಸೊ ಅಂದ್ರೆ ನಾವು ಯಾರಿಗೆ ಏನೇ ಹೆಲ್ಪ್ ಮಾಡಿದ್ರು ಅದನ್ನ ಬಾಯ್ಬಿಟ್ಟು ಹೇಳ್ಬಾರ್ದು ಅಂತ ಇವರ ಉದ್ದೇಶ. ಸೊ ಏನೇ ತಗೊಂಡ್ರು 40 ರೂಪಾಯಿ ಇಲ್ಲಿ. ಸೊ ಒಂದು ಸಲ ಬಳಸಿದ್ದ ಎಣ್ಣೆನ ಮತ್ತೊಂದ್ ಸಲ ಬಳಸಲ್ಲ. ಹೀಗೆ ಹಲವಾರು ಇವರೇ ಕೆಲವು ಮಾನದಂಡಗಳನ್ನ ಹಾಕೊಂಡಿದ್ದಾರೆ. ಸೊ ಹಾಗಾಗಿ ನಮ್ಮ ಹತ್ರ ನೂರಾರು ಜನ ಕಸ್ಟಮರ್ಸು, ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸು ಬರ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಕೂಡ ಬನ್ನಿ ಈ ಹೋಟೆಲ್ಗೆ, ಟಿಫನ್ ಮಾಡಿ, ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕಿ. ಸೊ ನೀವು ಈ ಹೋಟೆಲ್ ಬರ್ಬೇಕಂತಂದ್ರೆ ಕೋಡಿಪಾಳ್ಯದಿಂದ ಗೊಲ್ಲಹಳ್ಳಿ ಅಂತ ಒಂದು ರಸ್ತೆ ಇದೆ. ಆ ರಸ್ತೆನಲ್ಲಿ ಬಂದ್ರೆ ಶ್ರೀ ವಾಸ್ತು ಗಣಪತಿ ದೇವಸ್ಥಾನ ಅಂತಿದೆ. ಆ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಇರೋಂಥದ್ದೇ ಈ ಶ್ರೀ ಕೃಷ್ಣ ಹೋಟೆಲ್. ಸೊ ನೀವು ಬನ್ನಿ, ಟೇಸ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.